ನಮಸ್ಕಾರಪ್ಪ.
ನಮಸ್ಕಾರ ಅಣ್ಣ. ಅಣ್ಣ, ಇದು ಪ್ರತಿಯೊಬ್ಬರಿಗೆ ಈಗ ಹೆಣ್ಣು ಹುಡ್ತಾ ಇದಾವ, ಅಂಥವ್ರಿಗೆ ಗಂಡು ಮಕ್ಕಳು ಆಗುವಂಥದ್ದು ಏನಾದ್ರು ನಿನ್ನ ಹತ್ರ ಔಷಧಿ ಇದೆನಾ?
ಅದಪ್ಪ. ಇವಾಗ ಫಸ್ಟ್ ಹೆಣ್ಣು ಹುಡ್ತದ, ಸೆಕೆಂಡ್ ಹೆಣ್ಣು ಹುಡ್ತದ, ಮೂರನೇದಕ್ಕೆ ಒಂದು ಗಂಡು ಬೇಕಂತ ಪ್ರತಿಯೊಬ್ಬ ತಂದೆ ತಾಯಿಗೆ ಆಸೆ ಇರೇ ಇರ್ತದೆ.
ಹೌದಣ್ಣ. ಹೌದಣ್ಣ, ಹೌದು.
ಹೌದಾ ಇಲ್ಲ?
ಹೌದಣ್ಣ.
ಅವರು ಕೆಲವು ಮಂದಿಗೆ ಗೊತ್ತಿಲ್ಲ.
ಹೌದು.
ಅದು ಗಂಡು ಬೇಕಿದ್ರೆ ನನ್ನ ಹತ್ರ ಔಷಧಿ ಸಿಗ್ತದೆ. ಹೆಂಗ್ ತಗೋಬೇಕಪ್ಪ ಅಂದ್ರೆ ಅದನ್ನ ಒಂದು ಹೆಣ್ಮಗಳೇನು ಪ್ರೆಗ್ನೆಂಟ್ ಆತಾಳಲ್ಲ,
ಹೌದಣ್ಣ.
ಒಂದು ತಿಂಗಳ 2 ತಿಂಗಳದಾಗ, ಒಂದು ತಿಂಗಳದಾಗ ತಗೋಬಹುದು, 2 ತಿಂಗಳ ತಗೋಬಹುದು, 2.5 ತಿಂಗಳದಾಗ ತಗೋಬಹುದು, 1.5 ತಿಂಗಳದಾಗೂ ತಗೋಬಹುದು.
ಹೌದಾ?
3 ತಿಂಗಳ ಒಳಗಡೆ ಔಷಧಿ ತಗೋಬೇಕು. ಅದನ್ನ ಆಕಳ ಹಾಲು ತರಬೇಕು.
ಹಾಂ ಹಾಂ. ಹೌದಣ್ಣ.
ಆಕಳ ಹಾಲು ಮಗುವನ್ ಇರ್ತದಲ್ಲ ಅದ್ರ ಕರ, ಅದು ಊರಿಗಾರನೇ ಇರ್ಬೇಕು.
ಹೌದು. ಓಹೋ.
ಆ ಊರಿಗಾಲು ಹಾಲು ತರ್ಬೇಕು 1 ಲೀಟ್ರ್ ತಂದು ಕೊಟ್ರೆ ಒಂದು ಸಂಡೆನೇ ಇಲ್ಲ ಗುರುವಾರನ ಔಷಧಿ ಕೊಡ್ತೀವಿ.
ಹಾಂ ಹಾಂ.
ಅದು ಔಷಧಿ ಕುಡ್ದು ಹೋಗಿಬಿಟ್ರೆ ಕಂಪಲ್ಸರಿ ಗಂಡ ಆಗ್ತದೆ.
ಹಾಂ.
ಆದರೆ ಔಷಧಿ ಕುಡ್ದು ಹೋದ ದಿನಲೇಸಿ 21 ದಿನ ಹನುಮಾನ್ ದೇವ್ರ ಗುಡಿಗೆ ಹೋಗ್ಬೇಕು.
ಕಂಪಲ್ಸರಿ ಆಗಿ.
ಕಂಪಲ್ಸರಿ ಹೋಗ್ಬೇಕು.
ಹಾಂ
ಬರೀ ಔಷಧಿ ಕುಡ್ದು ಹೋದ್ರೆ ಗಂಡ ಆಗಲ್ಲ.
ಹಾಂ.
ಕಂಪಲ್ಸರಿ ಹನುಮಾನ್ ದೇವ್ರ ಗುಡಿಗೆ ಹೋಗ್ಬೇಕು.
ಹಾಂ ಹಾಂ.
ಊದಿನ ಕಡ್ಡಿ ಸಕ್ಕರೆ ತಗೋಬೇಕು.
ಹೌದು.
ವಸ್ತಿಲಿಂದ ದಾಟ್ತವಲ್ಲ, ಆಂಜನೇಯ ಗಂಡುಟ್ಲಪ್ಪ, ಆಂಜನೇಯ ಗಂಡುಟ್ಲಪ್ಪ, ಆಂಜನೇಯ ಗಂಡುಟ್ಲಪ್ಪ ಅಂದಕಾಂತ ಆಂಜನೇಯನ ಗುಡಿಗೆ ಹೋಗ್ಬೇಕು.
ಹಾಂ. ಹಾಂ.
ಹೋಗಿ ಕೇಸಿ ಹನುಮಾನ್ ದೇವ್ರ ಗುಡಿ ಆಲ್ಗಂಬಕ್ಕೆ 5 ಸುತ್ತು ತಿರುಗಿ ಅಲ್ಲಿ ದೀಪ ಹಾಕಿ ಊದಿನ ಕಡ್ಡಿ ಸಕ್ಕರೆ ಮುಡಿಸಿ ಆಂಜನೇಯ ಗಂಡುಟ್ಲಪ್ಪ ನನಗಂತ ನಮಸ್ಕಾರ ಮಾಡಿ ಹಿಂಗೆ ಸತತ 21 ದಿನ ಮುಗಿಸ್ಬೇಕು ಅವ್ರು.
ಹ್ಞೂ. ಹಾಂ ಹಾಂ. ಅದರಲ್ಲಿ ಒಂದು ದಿನ ಕೂಡ ಮಿಸ್ ಮಾಡಬಾರ್ದು.
ಮಿಸ್ ಮಾಡಿದ್ರೆ ನಾವು ಜವಾಬ್ದಾರಿ ಅಲ್ಲ, ಅದಕ್ಕೆ ಗಂಡ ಹೆಣ್ಣಾಗ್ಬೋದು ಹೇಳಪ್ಪ.
ಹೌದು. ಹಾಂ.
ಅದಕ್ಕೆ ಕಂಪಲ್ಸರಿ 21 ದಿನ ಸತ್ತಲ್ಲಿಗೆ ಹೋಗ್ಬಾರ್ದು.
ಹಾಂ. ಹೌದು.
ಹೆಣ್ಮಕ್ಳು ದೊಡ್ಡ ಮನುಷ್ಯರ ಹತ್ರಲ್ಲ ಅಲ್ಲಿಗೆ ಹೋಗ್ಬಾರ್ದು.
ಹೌದು. ಹ್ಞೂ.
ಇಂಥವೆಲ್ಲ ಒಂದು ಕೆಲವೊಂದು ಯಾರನ್ನ ಡೆಲಿವರಿ ಆಗಿರ್ತಲ್ಲ ಅಂತಲ್ಲಿಗೆ ಹೋಗ್ಬಾರ್ದು. ಈ ಮುಡ್ಚೆಟ್ ಆಗಂತ ಕೆಲಸದಲ್ಲಿ ಅವ್ರು 21 ದಿನ ತನಕ ಹೋಗೇಬಾರ್ದು ಅವ್ರು.
ಹಾಂ ಹಾಂ. ಓಹೋ.
ಕಂಪಲ್ಸರಿ ನಾನು ಆಂಜನೇಯನ ಗುಡಿನೇ ಗುಡಿ ಅಂದಂಗ ತಿರುಗಬೇಕು.
ಓಹೋ.
21 ದಿನ ಆಶಿಗೆ ಪಥ್ಯ ಮಾಡ್ಬೇಕು, ಕುಡಿಯಂಗಿಲ್ಲ, ಮಾಂಸ ತಿನ್ನಂಗಿಲ್ಲ, ಇವೆಲ್ಲ ಪಥ್ಯ ಮಾಡ್ಬೇಕು ಅವ್ರು.
ಹೌದು. ಹಾಂ ಹಾಂ. ಹೌದು. ಕೆಲವೊಂದು ಪಥ್ಯಗಳು ಅದೇ.
ಇವೆಲ್ಲ ಪಥ್ಯ ಮಾಡೇಬೇಕು ಅವರು.
ಹಾಂ ಹಾಂ.
ಈ ಬರೀ ಆಂಜನೇಯನ ಗುಡಿಗೆ ಮುಂಜಾನೆ ತಿರುಗಿದೆ ರಾತ್ರಿ ಎಲ್ಲ ಮಾಡ್ತಂದ್ರೆ ನಡೆಯಲ್ಲ ಅದು.
ಹೌದು.
ಕಟ್ಟಾಗಿ ಶ್ರದ್ಧೆಯಿಂದ ಆಂಜನೇಯನ ಗುಡಿ ಹೋಗಿ ಔಷಧಿ ಕುಡಿದ ಮೇಲೆ ಕಂಪಲ್ಸರಿ 21 ದಿನ ಹನುಮಾನ್ ದೇವ್ರ ಗುಡಿ ಯಾರು ತಿರ್ತಾರೋ ಅವ್ರ ಮನೆ ಗಂಡು ಮಗು ಗ್ಯಾರಂಟಿ ಇರ್ತದ.
ಹಾಂ ಹಾಂ ಹಾಂ.
ಯಾರು ಇವೆಲ್ಲ ಮಾಡೋದಿಲ್ಲೋ ಅವ್ರಿಗೆ ಹೆಣ್ಣು ಹುಟ್ಟುತ್ತಾವ.
ಹೌದಾ?
ನೀನ್ ಕಂಪಲ್ಸರಿ ಮಾಡೇಬೇಕು, ಮಾಡಲಿಲ್ಲ ಅಂತಂದ್ರೆ ನಾನೆಲ್ಲಿ ಜವಾಬ್ದಾರಿ ಹಾಕಾಗ್ತದೆ ಹೇಳು.
ಹಾಂ. ಹೌದೌದು.
ಕಂಪಲ್ಸರಿ ಮಾಡಿ ನಿನ್ ಮನೆ ಮಗಿರ್ತದ. ನನ್ನ ಕೈ ಮೇಲೆ ಕಂಪಲ್ಸರಿ ಮಾಡಿದವ್ರಿಗೆ ಇಲ್ಲಿ 80 ಮಂದಿ ಗಂಡಾಗ್ಯಾವ.
ಓಹೋ, 80 ಮಂದಿ.
ಒಂದಲ್ಲ ಎರಡಲ್ಲ 80 ಮಂದಿ ಗಂಡು ಹುಟ್ಟ್ಯಾವ.
ಹಾಂ ಹಾಂ ಹಾಂ.
ಅದ್ರ ಒಳಗಡೆ ಫೇಲ್ ಆಗಿಲ್ಲ ಅಂತ ನಾ ಹೇಳಕತ್ತಿಲ್ಲ.
ಹಾಂ. ಹೌದು.
ಯಾರ್ಯಾರು ಈ ತರ ನಾ ಹೇಳಿದ್ನಲ್ಲ, ಆಸೆ ಪತ್ತೆ ಮಾಡ್ಬೇಕು, ಕುಡಿಬಾರ್ದು, ತಿನ್ಬಾರ್ದು, ಸತ್ತಲ್ಲಿಗೆ ಹೋಗ್ಬಾರ್ದು, ಇಂಥವೆಲ್ಲ ನಂಬಲ್ಲಿ ಕೇಳ್ಕೊಂಡು ಹೋಗಿನು ಅವರು ಕೆಲವೊಬ್ರು ನಾವ್ ಹೇಳ್ದಂಗೆ ಮಾಡಿರಲ್ಲ.
ಹೌದು. ಹಾಂ. ಕೆಲವೊಂದು ಪಾಲಿಸದೇ ಇದ್ದವ್ರಿಗೆ. ಹ್ಞೂ. ಹೌದೌದು.
ಅಂಥವ್ರಿಗೆ ನಮ್ಮ ಕೈ ಮೇಲೆ ಒಂದು 80 ಗಂಡಿನಾಗ 5 ಫೇಲ್ ಆಗ್ಯಾವ, ಒಂದ್ 5-6 ಫೇಲ್ ಆಗ್ಯಾವ.
ಓಹೋ. ಹಾಂ.
ಹೆಣ್ಣು ಹುಟ್ಟ್ಯಾವ್ರಿಗೆ. ಯಾಕಂದ್ರೆ ಅವ್ರು ಮಾಡಿಲ್ಲ, ಅವ್ರಿಗೆ ಹುಟ್ಟಿಲ್ಲ.
ಅದೇ ಅದೇ ಅದೇ, ಕೆಲವೊಂದು ನಿಯಮಗಳನ್ನು ಪಾಲಿಸಿಲ್ಲ.
ಮಾಡ್ಯಾರ. ಇವಾಗ 1 ರೂಪಾಯಿದಾಗ 90% ಗಂಡ ಆತಾವಪ್ಪ.
ಹೌದು.
5% ಹೆಣ್ಣಾದ್ರೆ ಅದು ಫೇಲ್ ಅಲ್ಲ, ಸಕ್ಸಸ್ ಅದು.
ಹೌದು ಹೌದು.
100ಕ್ಕೆ 100, 1 ರೂಪಾಯಿದ 100% ಹೆಣ್ಣಾಗಿ 10% 5% ಗಂಡ ಆದ್ರೆ ನನ್ನ ಔಷಧಿ ಫೇಲು, ನಾನು ಹೇಳೋದು ಫೇಲು.
ಹೌದು.
100ಕ್ಕೆ 100 ಪಾಸ್ ಆತವ, ಐದಾರು ಫೇಲ್ ಆತವ ಅಂದ್ರೆ ಅವ್ರು ಮಾಡಲ್ಲ. ನಾವ್ ಕೇಳ್ಕೊಂಡು ಹೋತಾರ, ಅವ್ರು ಮಾಡಲ್ಲ, ನಾನೇನ್ ಮಾಡಕ್ಕಾಗ್ತದೆ?
ಹೌದು ಹೌದು.
ಹೌದಿಲ್ಲ? ನಾವ್ ಹಿಂಗ್ ಹೋಗಿ ಮಾಡ್ರಪ್ಪ ಅಂತ ತಿಳಿಸ್ಬೇಕಾಗ್ತದೆ.
ಹೌದು, ನೀವ್ ಹೇಳೋದೊಂದು ಮಾಡೋದೊಂದು.
ಮಾಡ್ಬೇಕು. ಅವ್ರಿಗೆ ಗಂಡು ಬೇಕಾಗಿತ್ತಂದ್ರ ನೋಡಪ್ಪ, ಕಂಪಲ್ಸರಿ ಅವ್ರು 100ಕ್ಕೆ 100 ಗ್ಯಾರಂಟಿ ಮಾಡ್ತಾರ ಅವ್ರು. ಯಾರಿಗೆ ಮನಸ್ಥಿತಿ ಆತದೋ ಬಿಡ್ತದೋ ಅನ್ಕಂತ ಒಂದಿನ ಮಾಡಿದೆ ಒಂದಿನ ಬಿಟ್ಟೆ ಅಂದ್ರೆ ಅವ್ರದ್ದಷ್ಟೇ ಅದು ಜೀವನ. ನನ್ನ ಕೈ ಮ್ಯಾಗ ನೋಡಪ್ಪ, 80 80 ಮಂದಿ ನಾನು ಹೇಳ್ದಂಗೆ ಯಾರು ಕೇಳ್ಯಾರ ಅವ್ರಿಗೆ ಮನ್ಯಾಗ ಗಂಡು ಮಗು 100ಕ್ಕೆ 100 ಅವ್ರ ಮನ್ಯಾಗ ಆಡಕತ್ತೇವೆ. ಒಂದು ಬಾಂಬೆ, ಬೆಂಗಳೂರು ಸುತ್ತ ಹಳೆಯವರೆಲ್ಲ ಬಂದು ಕುಡ್ದೋಗ್ಯಾರ.
ಹೌದಾ?
ಆದ್ರೆ ನಂದು ಪ್ರಚಾರಕ್ಕಿಲ್ಲ, ಹಂಗಾಗಿ ಯಾರಿಗ್ ಗೊತ್ತಿಲ್ಲ. ಇತ್ತೀಚೆಗೆಲ್ಲ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಾಗ ಏನ್ ಬರಕತ್ತೀವಲ್ಲ, ಇವಾಗ ಇವಾಗ ಪ್ರಚಾರ ಆಗ್ಯದ, ಎಲ್ಲ ಜನ ಬರಕತ್ತಾರ, ಕುಡಿಯಕತ್ತಾರ. ಕಂಪಲ್ಸರಿ 100ಕ್ಕೆ 100 ಗಂಡು ಮಕ್ಳು ಆಕತ್ತೇವ.
ಹಾ, ಹಾ.